ಇವತ್ತು ಉಪ್ಪಿಟ್ಟು ಮಾಡಿದ್ದೀನಿ. ಯಾವುದು ಉಪ್ಪಿಟ್ಟು ಅಂದರೆ ಮೆಕ್ಕೆಜೋಳದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಮೆಕ್ಕೆಜೋಳ ಅಂದರೆ sweet corn, ತುಂಬಾ ಸ್ಪೆಷಲ್ ಇದು, ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಗೋಧಿ ರವೆದು, ಬಾಂಬೆ ರವೆದು ಏನು ಉಪ್ಪಿಟ್ಟು ಮಾಡ್ತಿಲ್ಲ, ಅದಕ್ಕಿಂತಲೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕಿಂತ ಟೇಸ್ಟ್ ಸೂಪರಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬಿಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಒಂದು ಬೌಲು ಈ ಥರ ಬರುತ್ತೆ ಮೆಕ್ಕೆಜೋಳದ್ದು. ಮೆಕ್ಕೆಜೋಳ ಅಂದರೆ ಸ್ವೀಟ್ ಕಾರ್ನ್ದು, ಉತ್ತರ ಕರ್ನಾಟಕ ಸೈಡ ಇದು. ನಾವು ಗದ್ದೆಯಲ್ಲಿ ಬೆಳೆದಿರೋದ್ರಿಂದ ನಾವು ಇದನ್ನು ಒಡೆಸ್ಕೊಂಬಂದು ಇಟ್ಟಿರ್ತೀವಿ ಮನೆಯಲ್ಲಿ ಯಾವಾಗಲೂ. ನಮಗೆ ಎಷ್ಟು ಬೇಕು ಅಷ್ಟು ಮೆಕ್ಕೆಜೋಳನ ತಗೋತೇನೆ ನಾನು. ಒಂದೂವರೆ ಬೌಲ್ನಷ್ಟು ಮೆಕ್ಕೆಜೋಳನ ತೊಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೇನೆ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತೇನೆ. ಇದನ್ನೀಗ ನಾವು ಚೆನ್ನಾಗಿ ಹುರ್ಕೋಬೇಕು. ಉದುರು ಉದುರಾಗಿ ಬರುತ್ತೆ ಉಪ್ಪಿಟ್ಟು, ತುಂಬಾ ಟೇಸ್ಟಿ. ಇದನ್ನು ಹಾಗೇನೂ ಮಾಡ್ಕೊಂಡು ತಿನ್ಬೋದು ನಾವು. ಸ್ವಲ್ಪ ಉಪ್ಪು ಹಾಕಿ ಬಿಸಿ ನೀರಲ್ಲಿ ಕುದಿಸ್ಬೇಕು, ಅನ್ನ ಮಾಡ್ತೀವಲ್ಲ ಆ ಥರ. ಅದನ್ನು ಕೂಡ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಇದರದ್ದು ಉಪ್ಪಿಟ್ಟು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಇದನ್ನೀಗ ಚೆನ್ನಾಗಿ ಹುರ್ಕೋತೇನೆ ನಾನು. ನೋಡಿ, ಈಗ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಕಾಣ್ತಿರ್ಬೋದು ನಿಮಗೆ. ಈಗ ಇದನ್ನು ಒಂದು ಪ್ಲೇಟಿಗೆ ಎಲ್ಲವನ್ನು ತಗೊಂಡ್ಬಿಡ್ತೇನೆ ನಾನು. ಇವೆಲ್ಲ ಇದರನ್ನದ್ದು ನೋಡಿ. ಮತ್ತೆ ನಾನು ಅದೇ ಕಡವಂಗಿನ ಇಟ್ಕೊಂಡಿದ್ದೇನೆ. ಈಗ ಇದಕ್ಕೆ ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಆಲ್ರೆಡಿ ಕಾದಿದೆ. ಇದಕ್ಕೆ ನಾನು ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ, ಕರಿಬೇವು ಸೊಪ್ಪು ಹಾಕಿದ ಮೇಲೆ ಸ್ವಲ್ಪ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಶೇಂಗಾನ ಹಾಕ್ತಾ ಇದ್ದೀನಿ. ಗ್ಯಾಸನ್ನು ಸ್ಲೋ ಇಟ್ಕೊಳ್ಳಿ, ಸಿಡೀತದೆ ನಮಗೆ. ನೋಡಿ, ಈಗ ಶೇಂಗಾ ಹಾಕಿದ ಮೇಲೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥದ್ದು ಒಂದು ಈರುಳ್ಳಿ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಚೆನ್ನಾಗಿ. ಹಾಗೆ ಒಂದು ದೊಡ್ಡದು ಟೊಮೆಟೊ, ಟೊಮೆಟೊ ಇಲ್ಲ ಅಂದರೆ ನೀವು ಹುಣಸಿನ ಹುಳೆ ರಸ ಬರುತ್ತಲ್ಲ, ಅದನ್ನು ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಇದಕ್ಕೆ ಈಗ ನೋಡಿ, ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಕಾಯಿ ಮೆಣಸನ್ನು ಹಾಕ್ತಾ ಇದ್ದೀನಿ. ಕಾಯಿ ಮೆಣಸು ಸ್ವಲ್ಪ ಹಾಕಿದ್ದೀನಿ, ತುಂಬಾ ಖಾರ ಇದೆ ಅದು ಸಣ್ಣ ಮೆಣಸು. ನೋಡಿ, ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಎಷ್ಟು ಬೇಕಾಗುತ್ತೋ ಅಷ್ಟು. ಫ್ರೆಂಡ್ಸ್, ಇದಕ್ಕೆ ಹಳದಿ ಪೌಡರ್ ಅದು ಏನು ಸೇರಿಸೋದು ಬೇಡ, ಅರಿಶಿನ ಹುಡಿಯೋದು. ಯಾಕಂದರೆ ಮೆಕ್ಕೆಜೋಳ ಹಳದಿ ಕಲರ್ ಇರೋದ್ರಿಂದ ಏನು ಬೇಡ ಅದಕ್ಕೆ. ಈಗ ಇದಕ್ಕೆ ನೋಡಿ, ಇದಕ್ಕೆ ನಾವು ಗೋಧಿ ರವೆಗೆ ಯಾವ ಥರ ನೀರು ಎಷ್ಟು ಬೇಕು ನೋಡಿ. ಗೋಧಿ ರವೆ ಹಾಗೆ ಇವು ಕೂಡ ಗಟ್ಟಿ ಇರ್ತವೆ. ಗೋಧಿ ರವೆಗೆ ನೀರು ಎಷ್ಟು ಹಾಕೋತೀರಿ ಅಷ್ಟೇ ನೀರು ಕೂಡ ಹಾಕ್ಕೊಳ್ಳಿ ಇದಕ್ಕೂ ಕೂಡ. ನೋಡಿ, ಈಗ ನಾನು ಇಲ್ಲಿ ಒಂದು ಚರಿಗೆಕ್ಕಿಂತ ಜಾಸ್ತಿ ನೀರು ಹಾಕ್ತೇನೆ. ನೋಡಿ, ಒಂದೂವರೆ ಚರಿಗೆ ಅಷ್ಟು ನೀರು ಹಾಕ್ತೇನೆ ಒಂದೂವರೆ ಬಟ್ಟಲ್ಗೆ. ಈಗ ಇದು ನೀರು ಕುದೀಲಿ. ಇದು ಸ್ವಲ್ಪ ಇದಕ್ಕೆ ಬೆಲ್ಲ ಕೂಡ ಆ್ಯಡ್ ಮಾಡ್ತೇನೆ. ನೋಡಿ, ಒಂದಿಷ್ಟು ಬೆಲ್ಲನ ಆ್ಯಡ್ ಮಾಡ್ತಾ ಇದ್ದೀನಿ. ಬೆಲ್ಲ ಹಾಕಿದ್ರೇ ರುಚಿ ಹೆಚ್ಚು ಕೊಡುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ಈಗ ಇದು ನೀರು ಕುದಿಬೇಕು ನಮಗೆ. ನೋಡಿ, ಈಗ ನೀರು ಕುದೀತಾ ಇದೆ. ಈ ಸಮಯದಲ್ಲಿ ನೀವು ಉಪ್ಪು ಖಾರನ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಅಥವಾ ಖಾರ ಕಮ್ಮಿ ಆಗಿದ್ದರೆ ಹಾಕ್ಕೋಬೋದು. ನಾನು ಚೆಕ್ ಮಾಡಿದ್ದೆ, ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಹಾಕಿದ್ದೇನೆ. ಈಗ ಹುರಿದಿಟ್ಟಿರುವಂಥ ಗೋಧಿ ರವೆನ ಹಾಕ್ತಾ ಇದ್ದೀನಿ ನೋಡಿ. ಇದು ಯಾವ ಕಾರಣಕ್ಕೂ ಗಂಟಾಗಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಹಾಕಿದರೆ ಕುದಿಲಿಕ್ಕೆ ತುಂಬಾ ಕಷ್ಟ. ಸ್ವಲ್ಪ ಗೋಧಿ ರವೆಕ್ಕಿಂತ ಗಟ್ಟಿ ಇರುತ್ತೆ ಇದು. ಕುದಿಬೇಕು ಅಂದರೆ ಚೆನ್ನಾಗಿ ನಮಗೆ ಇಷ್ಟು ಸಾಕು, ಚೆನ್ನಾಗಿ ಕುದಿಬೇಕು. ಇದನ್ನು ಇದೇ ಥರನೂ ಮಾಡ್ತಾರೆ ಮಿದುವಾಗಿ. ನಾನಿಲ್ಲಿ ಮಿದುವಾಗಿ ಇಲ್ಲ, ಉದುರುದುರಾಗಿ ಮಾಡ್ತಾಯಿದ್ದೀನಿ. ಕುದೀಲಿ ಇದು ಈಗ ಚೆನ್ನಾಗಿ. ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂತು. ಅದಕ್ಕೆ ಇದಕ್ಕೆ ಹಳದಿ ಪೌಡರನ್ನು ಸೇರಿಸಲಿಲ್ಲ. ಬೇಕಾದರೆ ನೀವು ಹಾಕ್ಕೋಬೋದು, ಬೇಡಾದರೆ ಸ್ಕಿಪ್ ಮಾಡಿ. ನಾನಿಲ್ಲಿ ಹಾಕಿಲ್ಲ. ಈಗ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡ್ತೇನೆ. ನಿಮಗೆ ಹೇಗೆ ಅನಿಸ್ತು ಉಪ್ಪಿಟ್ಟು ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಒಂದು ಇದನ್ನು ಈ ಥರ ಮಿದು ಇರುವಾಗಲೇ ನಾವು ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಒಂದು ಮಿನಿಮಮ್ ಏನೂ ಇಲ್ಲ ಅಂದರೂ ಒಂದು ಹತ್ತು ನಿಮಿಷ ಆದ್ರೂ ಇದನ್ನು ಈಗ ಬಿಟ್ಬಿಡ್ತೇನೆ. ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಇದು ಉಮ್ಗೊಳ್ಬೇಕು. ಈ ಥರ ಒಂದು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟ ಮೇಲೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ಹತ್ತು ನಿಮಿಷ ಆದಮೇಲೆ ವಾವ್, ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿಟ್ಟು. ಇದನ್ನೀಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಉಪ್ಪಿಟ್ಟು ಮೆಕ್ಕೆಜೋಳದ್ದು ಹೇಗೆ ಬಂದಿದೆ, ಉದುರು ಉದುರಾಗಿ ತುಂಬಾ ಚೆನ್ನಾಗಿ ಬಂದಿದೆ, ಮಸ್ತಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ, ಕಲರ್ಫುಲ್ಲಾಗಿ ಬಂದಿದೆ, ಅಷ್ಟೇ ಟೇಸ್ಟ್ ಕೂಡ ಇದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮೆಕ್ಕೆಜೋಳದ್ದು. ನೀವು ಒಮ್ಮೆ ಟ್ರೈ ಮಾಡ್ತೀರಿ ಅಂಥೇಳಿ ಅಂದ್ಕೊಂಡಿದ್ದೇನೆ.